ಎಲ್ಲರಿಗೂ ನಮಸ್ಕಾರ. ಇದು ಸುದ್ದಿ ವಿಶ್ಲೇಷಣೆ. ನಾನು Shashidhar Bhat. ಇದು ನನ್ನ ಡಿಜಿಟಲ್ ವಾಹಿನಿ. ಇದನ್ನು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನನ್ನು ಪ್ರೆಸ್ ಮಾಡೋದಕ್ಕೆ ಮರಿಬೇಡಿ. ಹಾಗೆಯೇ ಆದಷ್ಟು ಶೇರ್ ಮಾಡಿ, ನಿಮ್ಮ ಸ್ನೇಹಿತರಿಗೆ ತಲುಪುವ ಹಾಗೆ ಮಾಡಿ, ಸಾಧ್ಯ ಆದಷ್ಟು ಸಹಾಯ ಮಾಡಿ. ಸ್ವತಂತ್ರ ಪತ್ರಿಕೋದ್ಯಮ ನಿಂತಿರುವುದೇ ತಮ್ಮಂಥವರ ಸಹಾಯದಿಂದ, ಸಬ್ಸ್ಕ್ರಿಪ್ಷನ್ನಿಂದ, ಕಾಂಟ್ರಿಬ್ಯೂಷನ್ನಿಂದ. ಎಸ್, ನಾನು ಅದನ್ನು ತಮ್ಮಿಂದ ನಿರೀಕ್ಷೆ ಮಾಡ್ತೀನಿ, ಸಹಾಯವನ್ನು. ಎಸ್, ಇವತ್ತು ಕರ್ನಾಟಕ ಪ್ರದೇಶ್ ಕಾಂಗ್ರೆಸ್ ಸಮಿತಿಯ ಅಧ್ಯಕ್ಷರು, ಉಪಮುಖ್ಯಮಂತ್ರಿಗಳು ಆದಂಥ ಡಿ ಕೆ ಶಿವಕುಮಾರ್ ಒಂದು ಹೇಳಿಕೆಯನ್ನು ನೀಡಿದರು ಬೆಂಗಳೂರಿನಲ್ಲಿ. ಏನದು ಹೇಳಿಕೆ? ಅವರು ನೀಡಿದ ಹೇಳಿಕೆ, ಕೇರಳದ ರಾಜರಾಜೇಶ್ವರಿ ದೇವಸ್ಥಾನ ಏನಿದೆ ಅಲ್ಲಿ ತಮ್ಮ ವಿರುದ್ಧ ವಾಮಾಚಾರಕ್ಕೆ ವ್ಯವಸ್ಥೆ ಮಾಡಲಾಗಿದೆ. ಅವರು ಕಿವಿಯಿಂದ ಸಾರಿ ಕಿಸೆಯಿಂದ ಒಂದು ನೋಟನ್ನು ತೆಗೆದರು. ಸೊ ಅದನ್ನು ತೆಗೆದುಬಿಟ್ಟು ಓದುತ್ತಾ ಹೋದರು. ಸೊ ತಮ್ಮ ವಿರುದ್ಧ, ಮುಖ್ಯಮಂತ್ರಿ ವಿರುದ್ಧ, ಕಾಂಗ್ರೆಸ್ ಸರ್ಕಾರದ ವಿರುದ್ಧ ವಾಮಾಚಾರ ನಡೀತಾ ಇದೆ ಅಲ್ಲಿ ಅಂತ. ಇದಕ್ಕಾಗಿ ಅಘೋರಿಗಳನ್ನು ಕರೆಸಲಾಗಿದೆ ಅಂತ. ಆ ಅಘೋರಿಗಳು ಬಂದು ಈ ಒಂದು ಕೆಲಸವನ್ನು, ವಾಮಾಚಾರದ ಕೆಲಸವನ್ನು ಮಾಡ್ತಾ ಇದ್ದಾರೆ. ಸೊ ಅದಕ್ಕೆ ಅವರು ಲೆಕ್ಕ ಕೊಡ್ತಾ ಹೋದರು. ಸೊ ಎಷ್ಟು ಮೇಕೆಗಳು, ಅದರಲ್ಲಿ ಇಪ್ಪತ್ತೊಂದು ಮೇಕೆಗಳು ಅಂತ ಕಾಣುತ್ತೆ. ಇಪ್ಪತ್ತೊಂದು ಮೇಕೆಗಳನ್ನು ಬಲಿ ಕೊಡಲಾಗುತ್ತೆ, ಮೂರು ಕೋಣ, ಹೀಗೆ ಲೆಕ್ಕ ಕೊಡ್ತಾ ಹೋದರು. ಅದು ಶತ್ರು ವಿನಾಶ ಯಾಗ ಅಂತ. ಈ ಶತ್ರು ವಿನಾಶ ಯಾಗದ ವ್ಯವಸ್ಥೆ ಕೇರಳದ ರಾಜರಾಜೇಶ್ವರಿ ದೇವಸ್ಥಾನದಲ್ಲಿ ಆಗ್ತಾ ಇದೆ. ಇದನ್ನು ಮಾಡಿಸ್ತಾ ಇರುವವರು ಯಾರು ಅನ್ನುವುದು ನನಗೆ ಗೊತ್ತಿದೆ ಅಂದರು. ಆದರೆ ಯಾರು ಅಂತ ಅವರು ಹೇಳಿಲ್ಲ, ಯಾರು ಮಾಡಿಸ್ತಾ ಇದ್ದಾರೆ ಅಂತ ಹೇಳಿಲ್ಲ. ಅದರಲ್ಲಿ ಪಾಲ್ಗೊಂಡವರೇ ತಮಗೆ ಈ ಮಾತನ್ನು, ಈ ವಿವರಗಳನ್ನು ನೀಡಿದ್ದಾರೆ. ಇನ್ನೂ ಕೂಡ ಅದು ನಡೀತಾ ಇದೆ. ಇಲ್ಲಿ ಎರಡು ಭಾಗಗಳಿವೆ. ಒಂದು, ಡಿ ಕೆ ಶಿವಕುಮಾರ್ ಮತ್ತು ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರ ವಿರುದ್ಧ ಈ ವಾಮಾಚಾರವನ್ನು ಮಾಡ್ತಾ ಇದ್ದರೆ, ಆ ವಾಮಾಚಾರವನ್ನು ಮಾಡುತ್ತಿರುವ ಹಿಂದಿನ ಉದ್ದೇಶ ಯಾವುದು ಅಂತ. ಅದು ಶತ್ರು ವಿನಾಶ ಅಂತ ಅಂದರೆ ವೈಯಕ್ತಿಕವಾಗಿ ಸಿದ್ದರಾಮಯ್ಯ ಮತ್ತು ಡಿ ಕೆ ಶಿವಕುಮಾರ್ ವಿನಾಶವೋ ಅಥವಾ ಸರ್ಕಾರದ ವಿನಾಶವೋ?
ಡಿ ಕೆ ಹೇಳುವ ಪ್ರಕಾರ ಸರ್ಕಾರವನ್ನು ಉರುಳಿಸುವಂಥದ್ದು ಇದೆ ಅನ್ನುವ ಮಾತನ್ನು ಕೂಡ ಅವರು ಹೇಳಿದರು. ನನಗೆ ಈ ವಾಮಾಚಾರದ ಬಗ್ಗೆ ಸ್ವಲ್ಪ ಅರಿವಿದೆ, ತಿಳುವಳಿಕೆ ಇದೆ. ನಾನು ಹಲವು ವರ್ಷಗಳ ಕಾಲ ಈ ವಾಮಾಚಾರ ಅಂದರೆ ಏನು, ಏನು ನಡೆಯುತ್ತೆ ಅಂತ ಬೆನ್ನು ಹತ್ತಿ ಹೋದವನು. ಸೊ ಎರಡು ಸಾವಿರದ ಮೂರು ನಾಲ್ಕರ ಅವಧಿಯಲ್ಲಿ ನಾನು ಅದನ್ನು ಹುಡುಕಿ ಅದರ ಮೇಲೆ ಪ್ರೋಗ್ರಾಮ್ಗಳು, ಕಾರ್ಯಕ್ರಮಗಳನ್ನು ಕೂಡ ಈ ಟಿ ವಿಗೆ ಮಾಡ್ತಾ ಇದ್ದೆ. ಹೀಗಾಗಿ ಈ ವಾಮಾಚಾರ ಮಾಡುವುದು ಏನು, ಅದರ ಪ್ರಾಥಮಿಕ ಜ್ಞಾನ ಇದೆ ನನಗೆ. ವೇದಗಳಲ್ಲಿ ಬರುವ ಅಥರ್ವಣ ವೇದದಲ್ಲಿ ಈ ಪ್ರಸ್ತಾಪ ಬರುತ್ತೆ. ನಾನು ನೋಡಿದ ಹಾಗೆ, ನಾನು ಗಮನಿಸಿದ ಹಾಗೆ ಈ ವಾಮಾಚಾರ ಅನ್ನುವುದೇ ಇದು ಮಾನಸಿಕ ಸ್ಥಿರತೆಗೆ ಸಂಬಂಧಪಟ್ಟಿದ್ದು. ಅದು ಬೀರುವ ಪರಿಣಾಮ ಇದೆಯಲ್ಲ, ಅದು ಮೊದಲು ಭಯವನ್ನು ಉಂಟು ಮಾಡಿಸ್ತಾ ಹೋಗುತ್ತೆ. ನಾನು ಉತ್ತರ ಕರ್ನಾಟಕದಲ್ಲಿ, ಎಸ್ಪೆಷಲಿ ಹೈದರಾಬಾದ್ ಕರ್ನಾಟಕದಲ್ಲಿ ಕೆಲವೆಡೆ ನೋಡಿದ್ದೀನಿ. ಅಲ್ಲೊಂದು ಮಸ್ತರಿ ಅಂತ ಊರಿದೆ, ಅಲ್ಲಿ ಇಡೀ ಊರಿನಲ್ಲಿ ಯು ಸಿ ಬಾನಾಮತಿ ಅನ್ನೋದಾಗುತ್ತೆ. ಅದೆಲ್ಲ ದೊಡ್ಡ ಕತೆ, ನಾನು ಇನ್ನೊಮ್ಮೆ ಯಾವಾಗ ಹೇಳ್ತೀನಿ. ಮೊದಲು ಭಯವನ್ನು ಹುಟ್ಟಿಸಲಾಗತ್ತೆ. ಎಂಥ ವ್ಯಕ್ತಿಯಾದರೂ ಭಯ ಹುಟ್ಟಿದ ತಕ್ಷಣ ಅವನು ಕುಸಿಯುವುದಕ್ಕೆ ಪ್ರಾರಂಭ. ಏನು ಈ ವಾಮಾಚಾರ, ಅದರ ಕ್ರಿಯೆಗಳಿಗಿಂತ ವಾಮಾಚಾರ ಮಾಡಿದ್ದಾರೆ ಅನ್ನುವುದು ಹೆದರಿಕೆ ಹುಟ್ಟಿಸ್ತಾ ಹೋಗುತ್ತೆ. ಮತ್ತು ಅದರ ಕ್ರಿಯೆಗಳು, ವಾಮಾಚಾರಕ್ಕೆ ಬಳಸುವ ಕುಂಕುಮಗಳು, ಇನ್ನೊಂದು ತಲೆಬುರುಡೆ, ಮತ್ತೊಂದು ಬಲಿ ಕೊಡೋದು, ಇದೆಲ್ಲ ಹೆದರಿಸ್ತಾ ಹೆದರಿಸ್ತಾ ಅವ್ರು ಮಾನಸಿಕವಾಗಿ ಕುಸಿತೋಗ್ತಾರೆ. ಈಗ ಈ ರಾಜರಾಜೇಶ್ವರಿ ದೇವಸ್ಥಾನ ಕೇರಳದಲ್ಲಿ ಏನಿದೆ, ಈ ದೇವಸ್ಥಾನಕ್ಕೆ ಸಂಪರ್ಕ ಇಟ್ಟುಕೊಂಡವರು ಯಾರು? ಆ ಸಂಪರ್ಕ ಇಟ್ಟುಕೊಂಡವರಲ್ಲಿ ಯಾರು ಡಿ ಕೆ ಮತ್ತು ಸಿದ್ದರಾಮಯ್ಯನವರ ವಿರುದ್ಧ ವಾಮಾಚಾರ ಮಾಡಿಸೋಕೆ ಹೊರಟಿದ್ದಾರೆ ಅನ್ನೋದು. ಎರಡನೇದಾಗಿ, ನಾನು ಇದನ್ನೆಲ್ಲ ನಂಬುವುದಿಲ್ಲ ಅಂತ ಡಿ ಕೆ ಶಿವಕುಮಾರ್ ಹೇಳಿದರು. ಅವರು ಯಾರೋ ಕೊಟ್ಟಿರುವ ಒಂದು ಬಳೆಯನ್ನು ಕೈಗೆ ಹಾಕೊಂಡಿದ್ದಾರೆ. That means ಅದು ಭಯದಿಂದಲೇ, ಅಯ್ಯೋ ಯಾಕಪ್ಪ ಏನಾದ್ರು ಆಗ್ಬಿಟ್ರೆ ಅಂತ. ಆ ಭಯ ಯಾವಾಗ ಬಂತೋ ಮನುಷ್ಯ ಕುಸಿಯೋದಕ್ಕೆ ಪ್ರಾರಂಭ. ಈಗ ಸಿದ್ದರಾಮಯ್ಯನವರು ಎಷ್ಟರ ಮಟ್ಟಿಗೆ ಭಯ ಪಡ್ತಾರೋ ಗೊತ್ತಿಲ್ಲ ನನಗೆ, ಆದರೆ ಡಿ ಕೆ ಶಿವಕುಮಾರ್ ಅವರಿಗೆ ಆ ಭಯ ಏನಿದೆ ಅದು ಪ್ರಾರಂಭವಾದಂತೆ ಕಾಣುತ್ತೆ. ಈ ಭಯವೇ ವಾಮಾಚಾರದಲ್ಲಿ ಮೊದಲ ಯಶಸ್ಸು ಅಂತ. ಭಯವನ್ನು ಹುಟ್ಟಿಸುವುದು ಅದು ಯಶಸ್ಸಿನ ಮೊದಲ ಹೆಜ್ಜೆ. ಅದಾದ ನಂತರ ವಾಮಾಚಾರಕ್ಕೆ ಮಾಡುವ ಬೇರೆ ಬೇರೆ ಚಟುವಟಿಕೆಗಳು, ಕಾರ್ಯಗಳೇನಿವೆ, ಆ ವಿವರ ವಿವರ ಗೊತ್ತಾದ ತಕ್ಷಣ ಮನುಷ್ಯ ಇನ್ನಷ್ಟು ಕುಸಿದು ಹೋಗ್ತಾನೆ.
ಅಂದರೆ ಒಬ್ಬ ವ್ಯಕ್ತಿ ಮಾನಸಿಕವಾಗಿ ಕುಸಿದರೆ ಅವನು ಕುಸಿದಂತೆ. ಈ ವಾಮಾಚಾರದಲ್ಲಿ ಮಾಡುವುದು ಈ ಮಾನಸಿಕ ದಾಳಿಯನ್ನೇ ಹೊರತು ಬೇರೆ ಅಲ್ಲ. ಇದನ್ನು ನಾನು ಸ್ಪಷ್ಟಪಡ್ತೇನೆ. ಅದನ್ನು ಬೀರಿ ಮೀರಿ ವಾಮಾಚಾರದಲ್ಲಿ ಬೇರೆ ಇದೆ ಅಂತ ನಾನು ನಂಬಿಲ್ಲ. ಭಯವನ್ನು ಹುಟ್ಟಿಸುವುದು, ಭಯವನ್ನು ಹುಟ್ಟಿಸಿ ವಿರೋಧಿಗಳು ಕುಸಿಯುವಂತೆ ಮಾಡುವುದು. ಮನುಷ್ಯ ಮೂಲಭೂತವಾಗಿ ಬೇರೆ ಬೇರೆ ಆಘಾತಗಳು ನೋಡಿ ಅದರಿಂದ ಅರ್ಧ ಕುಸಿತಿರ್ತಾನೆ. ಅದರ ಜೊತೆಗೆ ಈ ಕುಸಿತ ಅವರನ್ನು ಇನ್ನಷ್ಟು ಜರ್ಜರಿತರನ್ನಾಗಿ ಮಾಡುತ್ತೆ. ಈಗ ಕರ್ನಾಟಕದ ಕಾಂಗ್ರೆಸ್ ಸರ್ಕಾರ ಏನಿದೆ ಅದರಲ್ಲಿರುವ ಸಚಿವರನ್ನು ಮಾನಸಿಕವಾಗಿ ಕುಸಿಯುವಂತೆ ಮಾಡುವ ಒಂದು ಯತ್ನ ನಡೀತಾ ಇದೆ. ಸಿದ್ದರಾಮಯ್ಯ ಮತ್ತು ಡಿ ಕೆ ಏನಿದ್ದಾರೆ ಅವರು ಕಾಂಗ್ರೆಸ್ ಸರ್ಕಾರದ ಎರಡು ಸ್ತಂಭಗಳಿದ್ದಂತೆ. ಸಿದ್ದರಾಮಯ್ಯನವರಿಗೆ ಒಂದು ಇಮೇಜ್ ಇದೆ, ಡಿ ಕೆ ಅವರಿಗೆ ಒಂದು ಸಂಘಟನಾ ಚಾತುರ್ಯ ಇದೆ. ಅತ್ಯದ್ಭುತವಾದ ಸಂಘಟನೆಗಾರ ಅಂದರೆ ಡಿ ಕೆ. ಇವರಿಬ್ಬರ ಜೋಡಿ ಏನಿದೆ, ಈ ಜೋಡಿ ಯಾರಿಗೆ ಭಯ ಹುಟ್ಟಿಸಿದ್ದೇ ಆಗಿದ್ದರೆ, ಡಿ ಕೆ ಅವರು ಹೇಳಿಲ್ಲ ಯಾರು ಅಂತ ಹೇಳಿಲ್ಲ, ಯಾರು ಅಂತ ಗೊತ್ತು, ಅವರು ಈಗಲೂ ಕೂಡ ಕೇರಳದಲ್ಲಿ ಇದ್ದಾರೆ ಅನ್ನೋ ಮಾತನ್ನು ಹೇಳಿದ್ರು. ಈ ನಾವು ಕುತ್ಕೊಂಡು ಹುಡುಕಕ್ಕಾಗಲ್ಲ ಯಾವ ರಾಜಕೀಯ ನಾಯಕರು ಕೇರಳದಲ್ಲಿದ್ದಾರೆ, ಎಲ್ಲಿದ್ದಾರೆ, ಯಾರು ಎಷ್ಟೊತ್ತಿಗೆ ಹೋದರು, ಏನು ಹೋದರು ಹೇಳೋಕ್ಕಾಗಲ್ಲ. ಯಾಕೆಂದರೆ ಡಿ ಕೆ ಅವರಿಗೆ ಗೊತ್ತಿದೆ, ಅವ್ರು ನಂತರ ಅನೌನ್ಸ್ ಮಾಡ್ತೀನಿ ಯಾರು ಅಂತ ಹೇಳಿದ್ದಾರೆ ಅಂತ. ಆದರೆ ರಾಜರಾಜೇಶ್ವರಿ ದೇವಸ್ಥಾನಕ್ಕೆ ಸತತವಾಗಿ ಹೋಗುವವರು ಯಾರು ಅನ್ನೋದ್ರ ಬಗ್ಗೆ ನಾನು ಮೊದಲನೇದಾಗಿ Yadiyoorappa ನವ್ರು ಹೋಗ್ತಾಯಿದ್ರು ಮೊದಲಿಂದ. ಸೊ ಆ್ಯಕ್ಚುಲಿ Yadiyoorappa ನವರಿಗೆ ಈ ರಾಜರಾಜೇಶ್ವರಿ ದೇವಸ್ಥಾನದ ಬಗ್ಗೆ ಒಂದು ನಿಕಟವಾದ ಒಂದು ಸಂಬಂಧ, ಸಂಪರ್ಕ ಇದೆ. ಅವರು ಬೇರೆ ಬೇರೆ ಕಾರ್ಯಕ್ರಮಗಳೆಲ್ಲ ನಡೆಸಿದ್ರು ಅಂತ ಹೇಳಲಾಗ್ತಾ ಇದೆ. ಒಂದು ಸಲ ಅವರು ಶೋಭಾ ಕರಂದ್ಲಾಜೆ ಅವ್ರ ಜೊತೆಗೂ ಹೋಗಿದ್ರು ಅಂತ ಹೇಳಲಾಗ್ತಾ ಇದೆ, ಗೊತ್ತಿಲ್ಲ ನನಗೆ ಹೋಗಿದ್ರು ಅಂತ. ಅದರ ಜೊತೆಗೆ ಯು ಸಿ Devegowda ರ ಕುಟುಂಬಕ್ಕೂ ಕೂಡ ರಾಜರಾಜೇಶ್ವರಿ ದೇವ ಅವ್ರು ಭಾಳ ದೈವ ಭಕ್ತರು. Devegowda ರ ಕುಟುಂಬದಂಥ ದೈವ ಭಕ್ತರನ್ನು ನಾನು ನೋಡೇ ಇಲ್ಲ. ನೀವು ಈಗ ನೋಡಿ, ರೇವಣ್ಣ ಜೈಲಿಗೆ ಹೋಗಿ ಬಂದ್ಮೇಲೂ ಕಾಲಿಗೆ ಚಪ್ಪಲಿ ಹಾಕೋದೇ ಓಡಾಡಿದ್ರು ಕಣ್ರಿ. ಸೊ ಈ ಒಂದು ಕೈಯಲ್ಲಿ ಲಿಂಬೆಹಣ್ಣು ಹಿಡ್ಕೊಬಿಟ್ಟು ಅವರು ರಾಹುಕಾಲ ಗುಳಿಕಾಲ ಇದೆ, ಆ ಕುಟುಂಬದವ್ರು ಏನೂ ಮಾಡೋದೇ ಇಲ್ಲ. ಬಟ್ ಅವ್ರಿಗೆ ರಾಹು ಬಡಿಯೋದು ನಿಲ್ಲಲ್ಲಪ್ಪ. ರಾಹು ಕಾಲದಲ್ಲಿ ಹೊರಗಡೆ ಹೋಗಲ್ಲ, ರಾಹು ಕಾಲದಲ್ಲಿ ಏನೂ ಮಾಡಲ್ಲ. ಆದರೆ ರಾಹು ಅವ್ರ ಬೆನ್ನಿಗೆ ಬಿದ್ದಿರ್ತಾರೆ. ರಾಹು ಕೇತು ಇಬ್ಬರು ಜೊತೆಯಾಗಿ ಹೊಡೆಸ್ತಾ ಇರ್ತಾರೆ. ಸೊ ಅವರಿಗೂ ಕೂಡ ರಾಜರಾಜೇಶ್ವರಿ ದೇವಸ್ಥಾನದ ಸಂಪರ್ಕ ಇದೆ ಅನ್ನೋದು ನನಗೆ ಗೊತ್ತು. ಇದನ್ನು Devegowda ರ ಕಾಲದಿಂದ ಬಂದಿತ್ತು. ಇದು Devegowda ರ ಕಾಲದ ಮೇಲೆ ಸುಮ್ಮ ಸುಮ್ಮನೆ ಆರೋಪ ಮಾಡ್ತಾರೆ. ಈಗೆಲ್ಲ ನಾನು ಹೇಳ್ತಾ ಇರೋದು ಹೆಗಡೆ ಮತ್ತು Devegowda ರಿಗೆ ಗಲಾಟೆ ಆದ ಆ ಕಾಲದಲ್ಲಿ ಆ ಒಂದು ಗಾಳಿ ಮಾತು ಹಬ್ಬಿಸ್ಬಿಟ್ಟಿದ್ರು ಪಾಪ Devegowda ರ ಮೇಲೆ. ಒಂದು ಕುದುರೆಯನ್ನು, ಜೀವಂತ ಕುದುರೆಯನ್ನು ಹಾಸನದಲ್ಲಿ Devegowda ರು ಕೂಗಿಸ್ಬಿಟ್ಟಿದ್ದಾರೆ ಅಂತ.
ಅವರು ರಾಜಕೀಯ ವ್ಯಕ್ತಿಗಳು ಯಾರೋ ಬೇಕಂತ ಮಾಡಿದ್ರೆ ಗೊತ್ತಿಲ್ಲ, ಜೀವಂತ ತಂದು ಅದೊಂದು ವಾಮಾಚಾರದ ಒಂದು ಭಾಗವಂತ ಒಂದು ಕುದುರೆ ತಂದು ಹಾಸನದ ಹತ್ರ ನೆಲ ಅಗದ್ಬಿಟ್ಟು ಕುದುರೆ ಜೀವಂತದ ಒಳಗಡೆ ಹಾಕ್ಬಿಟ್ಟು ಮಣ್ಣು ಮುಚ್ಚಿಬಿಟ್ಟಿದ್ರು ಅಂತ. ಪಾಪ ನನಗೆಲ್ಲ Devegowda ರು ಹಂಗೆ ಮಾಡ್ತಾರೆ ಅಂತ ಅನ್ಸಲ್ಲ, ಬಟ್ ದೈವ ಭಕ್ತರು ಅನ್ನೋದು ನಿಜ. ಅವರಿಗೂ ವಾಮಾಚಾರದ ಬಗ್ಗೆ ನಂಬಿಕೆ ಇದೆ ಅನ್ನೋದ್ರಲ್ಲಿ ನನಗೇನು ಅನುಮಾನ ಇಲ್ಲ. ಅದೆಲ್ಲ ಮಾಡ್ತಿರ್ತಾರೆ ಅವರು. ಆದರೆ ವಾಮಾಚಾರ ಮಾಡಿಸ್ತಾರೆ ಅಂತಲ್ಲ, ಅದು ನಂಬುತ್ತಾರೆ ಅವ್ರು. ಯಾವತ್ತೂ ನೋಡಿ ಅವ್ರು ಹೋಗ್ಬೇಕಾದ್ರೆ ಜೊತೆಗೆ ಚೆನ್ನಮ್ಮನವ್ರು ಕರ್ಕೊಂಡು, ಎಷ್ಟು ದೈವಭಕ್ತ ಕುಟುಂಬ ಅದು. ಸೊ ಹಂಗೆ ನೋಡಿದ್ರೆ ಅವ್ರಿಗೆ ಏನೂ ಆಗಬಾರ್ದು, ದೇವ್ರ ಕೈ ಹಿಡಬೇಕು. ಆ ದೇವರು ಇಂಥವ್ರಿಗೆ ಇದು ಮಾಡಾಕ್ಬಿಡ್ತಾನೆ. ಕುಮಾರಣ್ಣನೂ ಕಮ್ಮಿ ಅಲ್ಲ, ಅವರು ತುಂಬ ದೈವಭಕ್ತರು ಅವರ ಅಪ್ಪನಾಗೆ. ಸೊ ಅಪ್ಪನಾಗೆ ಅಣ್ಣಾಗೆ ಇಡೀ ಕುಟುಂಬವೇ ದೈವಭಕ್ತರ ಕುಟುಂಬ. ದೇವರವ್ರ ಕೈ ಹಿಡಿಬೇಕು, ಅದನ್ನು ಮಾಡಿ ಗುಟಾಡಿಸ್ಬಿಡ್ತಾರೆ. ಸೊ ಅವರಿಗೂ ಕೂಡ ರಾಜರಾಜೇಶ್ವರಿ ದೇವಸ್ಥಾನದ ಸಂಪರ್ಕ ಇದೆ. ಹಾಗಿದ್ರೆ ಇದರಲ್ಲಿ ವಾಮಾಚಾರ ಮಾಡಿಸಿದವರು ಯಾರು? ಇದು ಪ್ರಶ್ನೆ. ಒಂದು Yadiyoorappa ನವ್ರು ಮಾಡಿಸಿದರೆ, ಅಥವಾ Yadiyoorappa ನವರ ಹಾದಿಯಲ್ಲಿ ಸಾಗುವಂಥ ವಿಜಯೇಂದ್ರ ಮಾಡಿಸಿದ್ರೆ ನನಗೆ ಹಾಗೆ ಅನ್ಸಲ್ಲ. ಯಾಕಂದರೆ ವಿಜಯೇಂದ್ರ ಅವರ ವ್ಯವಹಾರ ನಡವಳಿಕೆ ಎಲ್ಲ ಬೇರೆ ರೀತಿ, ಅವರು ಅವರೆಲ್ಲ ಡಿಫ್ರೆಂಟ್ ಟೈಪ್ ಆಫ್ ಪಾಲಿಟಿಕ್ಸ್ ಅವ್ರದ್ದು ಅಲ್ವಾ. ಅವರು ಎಲ್ಲ ದೇವಸ್ಥಾನಕ್ಕೆ ಜಾಸ್ತಿ ಹೋಗಿದ್ದು ನಾನು ಹೋಗಿ ಬರ್ತಾರೆ. ಬಿ ಜೆ ಪಿಲಿ ಇದ್ಮೇಲೆ ದೇವಸ್ಥಾನ ಬಿಡೋಕ್ಕಾಗಲ್ಲ ಅಲ್ವಾ, ದೇವಸ್ಥಾನ ಬಿಡೋಕ್ಕಾಗಲ್ಲ, ಹಣೆ ಮೇಲೆ ಕುಂಕುಮ ಬಿಡೋಕ್ಕಾಗಲ್ಲ, ನೀವು ಬಿ ಜೆ ಪಿಲಿ ಇದ್ದ ಮೇಲೆ ಶಾಲ್ ಬಿಡೋಕ್ಕಾಗಲ್ಲ, ಹೀಗೆ ಕೆಲವು ಇದಿದೆ, ಅದನ್ನೆಲ್ಲ ಮಾಡ್ತಾರೆ, ದೇವಸ್ಥಾನಕ್ಕೆ ಹೋಗ್ತಾರೆ ದೈವ ಭಕ್ತರೇ. ಸೊ ಅವರು ಇತ್ತೀಚೆಗೆ ರಾಜರಾಜೇಶ್ವರಿ ದೇವಸ್ಥಾನಕ್ಕೆ ಹೋದ್ರ ಇಲ್ವೋ ಗೊತ್ತಿಲ್ಲ. ಇನ್ನು ಕುಮಾರಣ್ಣವರು ಕುಮಾರಣ್ಣವ್ರು ಎರಡು ದಿನದ ಏನೂ ಮಾತಾಡಿಲ್ಲ ಕಣ್ರಿ. ಅವರು ಇವ್ರು ಬರೋದು ಕಾಯ್ತಾ ಇರ್ಬೋದು. ಪ್ರಜ್ವಲ್ ಅವರು ಈಗಾಗಲೇ ಹೊರಟಿದ್ದಾರೆ ಜರ್ಮನಿಯಿಂದ, ಮುನಿಚಿಂದ ಹತ್ಬಿಟ್ಟು ವಿಮಾನ ಹತ್ತಾಗ್ಬಿಟ್ಟಿದೆ. ಸೊ ಅವರು ಭಾರತದ ಕಾಲಮಾನದ ಪ್ರಕಾರ ನಾಲ್ಕು ಗಂಟೆ ಇಪ್ಪತ್ತು ನಿಮಿಷಕ್ಕೆ ಹತ್ತಿದ್ದಾರೆ. ಅಲ್ಲಿ ಕಾಲಮಾನದ ಪ್ರಕಾರ ಹನ್ನೆರಡೂವರೆ ಏನೋ ಜರ್ಮನಿ ಕಾಲಮಾನ. ಇಲ್ಲಿ ಮಧ್ಯರಾತ್ರಿ ಬಂದು ಇಳಿತಾರೆ. ಅವ್ರು ಬರೋದಕ್ಕೆ ಕಾಯ್ತಾ ಇರ್ಬೋದು. ಅದರಿಂದ ಎಲ್ಲೂ ಮಾತಾಡದೆ ಕುಮಾರಣ್ಣ ಕೂತಿದ್ದಾರೆ. ಅವರು ಕೇರಳಕ್ಕೆ ಹೋದ್ರೆ ಗೊತ್ತಿಲ್ಲ. ಸೊ ಅದರ ಜೊತೆಗೆ ಸೀರಿಯಸ್ ಆದ ಏನು ಗೊತ್ತಾ, ಪ್ರಾಣಿ ಬಲಿ ಕಣ್ರಿ. ಅಯ್ಯೋ, ಮೂರು ಕೋಣವನ್ನು ಕಡಿಯಲಾಗುತ್ತೆ ಅಂತ ನನಗೆ ಇದಕ್ಕೆ ಶಾಕ್ ಆದ್ದು. ಮೂರು ಕೋಣ, ಇಪ್ಪತ್ತೊಂದು ಮೇಕೆ, ಇನ್ಯಾವುದ್ಯಾವುದೋ ಪ್ರಾಣಿಗಳು, ಇವರ ಅಧಿಕಾರ ದಾಹಕ್ಕಾಗಿ ಪ್ರಾಣಿ ಹತ್ಯೆಯನ್ನು ಈ ರೀತಿ ಮಾಡೋದ. ಆ್ಯಕ್ಚುಲಿ ಕೋಣನ ಬಲಿ ಕೊಡೋದೇ ಕರ್ನಾಟಕದಲ್ಲಿ ನಿಲ್ಲಿಸಿದ್ದಾರೆ, ನಮ್ಮ ಸಿರ್ಸಿಯಲ್ಲಿ ನಡೀತಾ ಇತ್ತು, ನಿಲ್ಲಿಸಿದ್ದಾರೆ ಅದನ್ನು. ಇದು ಕೇರಳದಲ್ಲಿ ನಡೀತಾ ಇದೆಯಲ್ಲ, ಕೇರಳ ಸರ್ಕಾರ ಏನು ಮಾಡುತ್ತೆ ಇದಕ್ಕೆ? ಇಲ್ಲಿ ಕಮ್ಯುನಿಸ್ಟ್ ಸರ್ಕಾರ ಏನು ಮಾಡ್ತಾ ಇದೆ? ಇದನ್ನು ಎಲ್ಲೋ ಮಾಡಿಬಿಟ್ಟಿದೆಯಾ? ಇದು ಬಹಳ ಮುಖ್ಯವಾದ ಪ್ರಶ್ನೆ ಅಂತ ನನಗೆ ಅನಿಸುತ್ತೆ. ಒಂದು, ಈ ವಾಮಾಚಾರದಿಂದ ಏನಾಗಲ್ಲ, ಇದರಿಂದ ಹೆದರ್ತಾರೆ. ಈಗಲೇ ಸ್ವಲ್ಪ ಸನ್ಮಾನ್ಯ ಡಿ ಕೆ ಅವರಿಗೆ ಭಯ ಶುರುವಾಗುತ್ತೆ, ಸಿದ್ದರಾಮಯ್ಯನವ್ರಿಗೂ ವಯಸ್ಸಾಗ್ತಾ ಇದೆ, ಒಳಗಡೆಯಿಂದ ಭಯ ಶುರುವಾಗ್ಬೋದು. ಅವರಿಗೂ ದೇವಸ್ಥಾನ ದೇವಸ್ಥಾನಕ್ಕೆ ಹೋಗೋದು, ಧರ್ಮಸ್ಥಳಕ್ಕೆ ಹೋಗಿ ಬಂದಿದ್ದಾರೆ, ಅಣ್ಣಪ್ಪ ದೇವರನ್ನು, ಇದೆಲ್ಲ ವಯಸ್ಸಾದ್ಮೇಲೆ ಹೊಡ್ಸ್ಕೊತಾ ಇರುತ್ತೆ ಇದೆಲ್ಲ. ಸೊ ಅವರಿಗೂ ಭಯ ಉಂಟಾಗುತ್ತೆ, ಗೊತ್ತಿಲ್ಲ. ಡಿ ಕೆ ಮತ್ತು ಸಿದ್ದರಾಮಯ್ಯ ಇಬ್ಬರಿಗೂ ಭಯ ಉಂಟಾದರೆ ಯಾರು ಈ ವಾಮಾಚಾರ ಮಾಡಿದರೆ ಅವರು ಅರ್ಧ ಸಕ್ಸಸ್ ಆದ. ಭಯ ಯಾವತ್ತು ಮನುಷ್ಯನನ್ನು ಕುಸಿಯುವಂತೆ ಮಾಡುತ್ತೆ. ಧೈರ್ಯ, ಆತ್ಮಸ್ಥೈರ್ಯ ಇದ್ದರೆ ಯಾವ ವಾಮಾಚಾರ ಆಗಲಿ ಯಾವ ದೈವ ಆಗಲಿ ಯಾರೇನು ಮಾಡೋಕ್ಕೆ ಸಾಧ್ಯ ಆಗಲ್ಲ. ಆದರೆ ಮನುಷ್ಯ ಮನುಷ್ಯನೇ ತಾನೆ. Let us see, will wait. ಇದಾಗಿತ್ತು ಇವತ್ತಿನ ಸುದ್ದಿ ವಿಶ್ಲೇಷಣೆ. ಇನ್ನೊಂದು ವಿಚಾರದೊಂದಿಗೆ ಮತ್ತೆ ಬರ್ತೀನಿ. ನನ್ನ ವಾಹಿನಿ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನನ್ನು ಪ್ರೆಸ್ ಮಾಡಿ. ಹಾಗೆಯೇ ಸಾಧ್ಯ ಆದರೆ ಸಹಾಯ ಮಾಡಿ. ಯಾರು ನನ್ನ ಮೇಲೆ ವಾಮಾಚಾರ ಮಾಡಿಸಿದ್ರೆ ಮಾಡಿಸಿ, I am ready. ನನಗೆಲ್ಲ ಗೊತ್ತಿದೆ. ಯಾರಿಗಾದರೂ ನನ್ನ ವಿರೋಧಿಗಳಿದ್ದರೆ ವಾಮಾಚಾರ ಮಾಡ್ತೀನಿ ಅಂದರೆ ಅವಶ್ಯ ನನ್ನ ಮಗ ನೂರು ಕೋ ಅಲ್ಲ ನೂರು ಕೋಳಿ ಹೊಡೀರಿ, ನನಗೇನು ಬೇಜಾರಿಲ್ಲ. You can do it. Okay, anyway, ನನ್ನ ಸ್ವತಂತ್ರ ಪತ್ರಿಕೋದ್ಯಮಕ್ಕೆ ನಿಮ್ಮ ಕೃಪಾಶೀರ್ವಾದ ಇರಲಿ. ಎಲ್ಲರಿಗೂ ಶುಭರಾತ್ರಿ, ನಮಸ್ಕಾರ.